ಬೇಸಿಗೆಯಲ್ಲಿ ಪ್ರವಾಸಕ್ಕೆ ಹೇಳಿ ಮಾಡಿಸಿದ ತಾಣ ಚಾಮರಾಜನಗರ ಜಿಲ್ಲೆಯ ವರ್ಷವಿಡೀ ಕೂಲ್ ಇರುವ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ. ಅಲ್ಲಿನ ವಾತಾವರಣವೇ ಮೈ ಮನ ಪುಳಕಿತಗೊಳಿಸುತ್ತೆ. ಕರ್ನಾಟಕದಲ್ಲಿ ವಿಭಿನ್ನ ಬೆಟ್ಟಗಳಿವೆ. ಅದರಲ್ಲೂ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟವೂ ಒಂದು. ಹೆಸರೇ ಹೇಳುವಂತೆ ಹಿಮವನ್ನು ಹೊದ್ದ ಗೋಪಾಲಸ್ವಾಮಿ ಬೆಟ್ಟವದು. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟವು ಪಶ್ಚಿಮ ಘಟ್ಟಗಳಲ್ಲಿ ಮಧ್ಯಭಾಗದಲ್ಲಿರುವ ಮಾಧ್ಯಮ ಗಾತ್ರದ ಬೆಟ್ಟ. ಕರ್ನಾಟಕ ಗಡಿ ಭಾಗದಲ್ಲಿರುವ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ಉತ್ತರ ಭಾಗದಲ್ಲಿರುವ ಹಂಗಳ ಗ್ರಾಮದ ಮೂಲಕ ಸಣ್ಣ ರಸ್ತೆಯ ಮೂಲಕ ಪ್ರವೇಶ ಮಾಡಬಹುದು. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟವು ಬಂಡೀಪುರ ರಾಷ್ಟ್ರೀಯ ಉದ್ಯಾನದ ಅತಿ ಎತ್ತರದ ಶಿಖರ. ಮೈಸೂರು ಜಿಲ್ಲೆ ಗುಂಡ್ಲುಪೇಟೆ ಬಳಿ ಇರುವ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ವೇಣುಗೋಪಾಲಸ್ವಾಮಿ ದೇವಾಲಯ ಮತ್ತು ಹಚ್ಚ ಹಸಿರಿನಿಂದ ಕೂಡಿದ ನೈಸರ್ಗಿಕ ಪರಿಸರದಿಂದಾಗಿ ಪ್ರವಾಸಿಗರನ್ನು ಆಕರ್ಷಣೆ ಮಾಡ್ತಾ ಇದೆ. ಬೆಟ್ಟಕ್ಕೆ ಹೋಗುವ ಹತ್ತು ಕಿಲೋಮೀಟರ್ ಮಾರ್ಗ, ಬೆಟ್ಟ ಏರಿದ ನಂತರ ಸಿಗುವ ರಮಣೀಯ ಸೌಂದರ್ಯ ಎಂಥವರನ್ನ ಖುಷಿಗೊಳಿಸುತ್ತೆ. ಈ ಬೆಟ್ಟ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಬೆಟ್ಟಗಳ ಮೇಲಿನ ಬಯಲು ಪ್ರದೇಶಗಳು ಹಚ್ಚ ಹಸಿರಿನ ಹುಲ್ಲಿನಿಂದ ಆವೃತವಾಗಿದ್ದು ಆನೆ, ಜಿಂಕೆ, ಮೊಲಗಳಿಗೆ ನೆಲೆಯಾಗಿದೆ. ಆದರೆ ಇಳಿಜಾರುಗಳು ದಟ್ಟವಾದ ಕಾಡುಗಳಿಂದ ಆವೃತವಾಗಿದ್ದು ಹುಲಿ, ಆನೆ, ಚಿರತೆ ಸಹಿತ ಹಲವು ವನ್ಯಜೀವಿಗಳ ನೆಲೆವೀಡಾಗಿದೆ. ಗುಂಡ್ಲುಪೇಟೆ ಶತಮಾನಗಳ ಹಿಂದೆ ನಿರ್ಮಿಸಲಾದ ಅದ್ಭುತ ವಾಸ್ತುಶಿಲ್ಪದ ಅನೇಕ ಪ್ರಾಚೀನ ದೇವಾಲಯವನ್ನು ಹೊಂದಿದೆ. ಹಿಮವದ್ ಗೋಪಾಲಸ್ವಾಮಿ ದೇವಾಲಯವನ್ನು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ದೇಗುಲದ ಒಳಗೆ ಸದಾ ನೀರು ಜಿನುಗುತ್ತಲೇ ಇರುತ್ತೆ. ಇದೇ ವಿಸ್ಮಯ. ಈ ದೇವಾಲಯ ಹಿಂದಿನ ಕಾಲದ ಕುಶಲಕರ್ಮಿಗಳ ವಾಸ್ತುಶಿಲ್ಪ ಮತ್ತು ಕಲಾತ್ಮಕ ಪ್ರತಿಭೆಯ ಸಾರಾಂಶವಾಗಿದೆ. ಈ ದೇವಾಲಯ ಗೋಪಾಲಸ್ವಾಮಿಗೆ ಸಮರ್ಪಿತ. ಇದು ದೇವರು ಕೃಷ್ಣನ ಹೆಸರುಗಳಲ್ಲಿ ಒಂದಾಗಿದೆ. ದೇಗುಲದ ಸುತ್ತಲೂ ಹಸಿರು. ಗರ್ಭಗೃಹವು ಮರದ ಕೆಳಗೆ ಕೊಳಲನ್ನು ಹಿಡಿದಿರುವ ಕೃಷ್ಣನ ವಿಗ್ರಹವನ್ನು ಹೊಂದಿದೆ. ಕೃಷ್ಣನ ವಿಗ್ರಹವು ಆರು ಅಡಿ ಎತ್ತರವಿದ್ದು ವಿಗ್ರಹವನ್ನು ಪರಿಪೂರ್ಣವಾಗಿ ಕೆತ್ತಲಾಗಿದೆ. ಎಡ ಹೆಬ್ಬೆರಳು ಬಲಗಾಲಿನಲ್ಲಿ ಇರಿಸಿ ನೃತ್ಯ ಮಾಡುವ ಭಂಗಿಯಲ್ಲಿದೆ. ಸರಳವಾದರೂ ಭವ್ಯವಾದ ವಿಗ್ರಹದ ಹಿಂದಿರುವ ಪ್ರಭಾವಶಾಲಿ ಫಲಕವು ಮರದ ಕೆತ್ತನೆಗಳನ್ನು ಹೊಂದಿದೆ. ಬಂಡೀಪುರ ವನ್ಯಜೀವಿ ಅಭಯಾರಣ್ಯ ಭಾಗವಾಗಿರೋದ್ರಿಂದ ಬೆಟ್ಟಗಳು ಮೇಯುವ ಕಾಡು ಆನೆಗಳಿಂದ ಕೂಡಿದೆ. ಪಕ್ಕದಲ್ಲಿ ಸುತ್ತುವ ಆನೆಗಳು ದೇಗುಲ ಬಳಿಯೂ ಬಂದು ದರ್ಶನವನ್ನು ನೀಡುತ್ತವೆ ಕೆಲವೊಂದು ಬಾರಿ. ಬೆಟ್ಟಗಳು ನವಿಲುಗಳು, ಗಿಳಿಗಳು, ಕಾಡು ಕೋಳಿಗಳು ಸೇರಿದಂತೆ ಕೆಲವು ಶ್ರೀಮಂತ ಪಕ್ಷಿ ಸಂಕುಲಕ್ಕೂ ನೆಲೆಯಾಗಿದೆ. ಈ ಸ್ಥಳಕ್ಕೆ ಭೇಟಿ ನೀಡುವ ಯಾರಾದರೂ ಇಲ್ಲಿನ ವಾತಾವರಣ ಕಂಡು ತಕ್ಷಣವೇ ಇದನ್ನು ಪ್ರೀತಿಸ್ತಾರೆ ಎಂಬುದರಲ್ಲಿ ಸಂದೇಹವೇ ಬೇಡ.
ಸದ್ಯಕ್ಕೆ ಕಾಶ್ಮೀರದ ಗೊಡವೆ ಬಿಡಿ, ಕರ್ನಾಟಕದಲ್ಲಿರುವ ಕೂಲ್ ಬೆಟ್ಟ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೊರಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದ.